ತ್ರೈಲೋಕ್ಯ ಸಂಪದಾ ಲೇಖ್ಯ ಸಮಲೇಖನ ಚಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಏಳುನೂರ ಎಪ್ಪತ್ತು ವರ್ಷ ಕಾಲ ಬಾಳಿ ಈ ನಾಡಿಗೆ ಸುಖ, ಶಾಂತಿ, ನೆಮ್ಮದಿ, ಅಷ್ಟೈಶ್ವರ್ಯ ಕೊಟ್ಟು ಸಕಲ ಭಕ್ತಾದಿಗಳನ್ನು ಪ್ರೇಮದಿಂದ ಕಾಪಾಡುವಂತ ಅಡವಿ ಸಿದ್ದೇಶ್ವರ ಕರ್ತೃ ಗದ್ದಿಗೆಗೆ ಹನಿಮಣಿದು ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿಗಳಾಗಿರ್ತಕ್ಕಂಥ ಡಾಕ್ಟರ್ ಅಮರಸಿದ್ದೇಶ್ವರ ಮಹಾಸ್ವಾಮಿಗಳ ಪಾದಾರಣ್ಯಗಳಲ್ಲಿ ಪೊಡಮಟ್ಟು. ಶ್ರವಣ ಮಾಸ, ಶ್ರವಣ ಮಾಸವೆಂದರೆ ಕೇಳುವ ಮಾಸ. ಏನನ್ನು ಕೇಳುವ ಮಾಸ? ಒಳ್ಳೆಯದನ್ನು ಕೇಳುವ ಮಾಸ, ಶಿವಶರಣರ ನುಡಿಯನ್ನು ಕೇಳುವ ಮಾಸ, ಭಕ್ತಿ ಆಚಾರ ವಿಚಾರಗಳನ್ನು ಕೇಳುವಂತಹ ಮಾಸ ಇದು ಶ್ರಾವಣ ಮಾಸ. ಶ್ರವಣ ಅಂದರೆ ಕೇಳುವುದು. ಈ ಕೇಳುವುದರಾಗಿ ಅನೇಕ ಶಿವಶರಣರು, ಸಂತರು, ದಾಸರು, ಶಿವಯೋಗಿಗಳು, ಅಡವೇಶನಂತ ಮಹಾತ್ಮರು ಎಲ್ಲರಿಗೆ ಒಂದೊಂದು ಕಾಯಕ ಕೊಟ್ಟರು. ದಾನ, ಧ್ಯಾನ, ಸಮಾಧಾನ ಇದರ ಬಗ್ಗೆ ನಾವು ನಡೆದುಕೊಳ್ಳುವಂತಹ ಒಂದು ಪದ್ಧತಿಯನ್ನು ರೂಢಿಸಿಕೊಂಡು ಅದರಂತೆ ನಮ್ಮನ್ನು ಬಾಳಲು ಬಿಟ್ಟಂತಹ ಮಹಾನ್ ತಪಸ್ವಿಗಳೇ ಅಡವಿ ಸಿದ್ದೇಶ್ವರರು. ಈಗ ಮೂವತ್ತು ವರ್ಷಗಳಿಂದ ನಾವು ನಮ್ಮ ಜೊತೆ ಇರತಕ್ಕಂತಹ ಈರಣಗೌಡ ಪಾಟೀಲರು ಹಾಗೆ ನಮ್ಮ ಅಜ್ಜನವರು ಈ ಒಂದು ಬೆಳವಣಿಗೆಗೆ ಬೆನ್ನೆಲುಬಾಗಿ ಇದನ್ನು ಮೂವತ್ತು ವರ್ಷದಿಂದ ಬೆಳೆಸ್ತಾ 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 ಬಂದಿದ್ದೀವಿ. ಎಲ್ಲ ಹಳ್ಳಿಗಳಲ್ಲಿ ಅಡವೇಶನ ನೆನೆಸ್ತಾ, ಅಡವೇಶನ ಧ್ಯಾನ ಮಾಡ್ತಾ, ಅಡವೇಶನನ್ನು ಹೊಗಳ್ತಾ, ಭಜನಿ, ಪ್ರವಚನ, ಕೀರ್ತನ, ಪುರಾಣಗಳನ್ನು ಮಾಡ್ತಾ ಆ ಮನೆಗಳಲ್ಲಿ ತಾವು ತಾವೆಲ್ಲ ಜಾಗೃತರಾಗ್ತಾ ಇದ್ದಾರೆ. ಅನೇಕ ಪವಾಡಗಳು ಈ ಬಟ್ಟೆಯನ್ನು ಹಾಕೊಂಡ ಬಳಿಕ ಆಯಾ ಜನರಿಗೆ ಆಗಿದ್ದಾವೆ. ಮಕ್ಕಳಿದ್ದವ್ರ ಮಕ್ಕಳ ಮದುವೆ ಆಗದವ್ರ ಮದುವೆ, ವಿದ್ಯಾ, ನೌಕರಿ, ಒಂದು ಎರಡು ಅಡವೇಶ ಅನಂತ ಅನಂತ ಅಡವೇಶ ಸಾಕಷ್ಟು ಜನರಿಗೆಲ್ಲ ಬುತ್ತಿಯನ್ನು ಕಟ್ಟಿ ಕಟ್ಟಿ ಕೊಟ್ಟಿದ್ದಾನ. ಅದು ಬುತ್ತಿ ಅಂತ ಅಂದ್ರೆ ಸವಿಯಲಾರದಂತ ಬುತ್ತಿಯನ್ನ ಪರಮಾತ್ಮ ಕೊಡ್ ಕೊಟ್ಟ ಕೊಡ್ತಾ ಇದ್ದಾನೆ. ಈ ವರ್ಷದಂತೆ ಏನಾಯ್ತು, ಮನೆಗೊಬ್ಬ ಶರಣ ಅಂತ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿಗಳ ಅಂತ ಡಾಕ್ಟರ್ ಅಮರಸಿದ್ದೇಶ್ವರರು ಒಂದ್ ಸಂಕಲ್ಪ ಮಾಡಿದ್ರು. ಏನನ್ನ ಸಂಕಲ್ಪ ಮಾಡಿದ್ರು ಅಂತಂದ್ರೆ, ಮನೆಗೊಬ್ಬ ಶರಣ ಆದ್ರೆ ಆ ಮನೆಯಲ್ಲಿ ವಾತಾವರಣ ಚೆನ್ನಾಗಿರುತ್ತೆ. ಮನೆಯೊಬ್ಬ ಶರಣ ಆದ್ರೆ ಶರಣ ಸಣ್ಣ ಡ್ರೆಸ್ ಹಾಕೊಂಡ್ ಮನ್ಯಾಗ ಅಡ್ಡಾಡಕತ್ತಂದ್ರ, ಪುಟು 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 ಹೆಜ್ಜೆಯನ್ನಿಟ್ಟ ಅಡ್ಡಾಡಕತ್ತಂದ್ರ ಸಾಕ್ಷಾತ್ ಭಗವಂತ ಅಡವಿ ಸಿದ್ದೇಶ್ವರ ದಿವ್ಸಕ್ಕೆ ಒಂದ್ ಎರಡು ನಿಮಿಷ ಆದ್ರೂ ಆ ಮನೆಯಲ್ಲಿ ಸುತ್ತ ಹೋಗ್ತಾರ, ಬಂದ್ ಹೋಗ್ತಾರ. ಆಮೇಲೆ ಅವ ಶಿವಯೋಗಿ ಆದ, ಅವ ಸಾಧು ಆದ, ಸಂತ ಆದ ಅಂದ್ರೆ ಒಬ್ಬನ ಹಿಂದ ಸಾವಿರ ಜನ ಬದುಕ್ತಾರ, ಒಬ್ಬನ ಹಿಂದ ಎಷ್ಟೋ ಜನ ತೃಪ್ತಿ ಪಡ್ತಾರ. ಅದಕ್ಕ ಮನೆಗೊಬ್ಬ ಶರಣ ಆದ್ರೆ ಆ ಮನೆಯ ಸಂಸ್ಕೃತಿ ಚೇಂಜ್ ಆಗ್ತೈತಿ. ಬೆಳಗ್ಗೆ ಏಳ್ಬೇಕು, ಸ್ನಾನ ಮಾಡ್ಬೇಕು, ರುದ್ರಾಕ್ಷಿಯನ್ನು ತಗೋಬೇಕು, ಜಪ ಮಾಡ್ಬೇಕು, ಗದ್ದಿಗೆ ಹೋಗ್ಬೇಕು, ದರ್ಶನ ತಗೋಬೇಕು, ಮತ್ತೆ ತಂದೆ ತಾಯಿಗಳ ಕ- ಮಾಡಿದಂತ ಪ್ರಸಾದವನ್ನ ಸೇವನೆ ಮಾಡಬೇಕು. ಮತ್ತೆ ಧ್ಯಾನ ಮಾಡಬೇಕು. ಶಾಲೆಗೆ ಹೋಗೋರು ಶಾಲೆಗೆ ಹೋಗ್ರಿ, ವಿದ್ಯಾ ಕಲಿಯೋರು ವಿದ್ಯಾ ಕಲಿ ಕಲೀರಿ, ನೌಕರಿ ಮಾಡೋರು ನೌಕರಿ ಮಾಡ್ರಿ, ಚಾಕರಿ ಮಾಡೋರು ಚಾಕರಿ ಮಾಡ್ರಿ. ಆ ಚಾಕರಿ ಮಾಡ್ತಾ ಅಡವೇಶನ ಭಾಕ್ರಿ ತಿನ್ತಾ, ಅದಕ್ಕೆ ಹೇಳ್ತಾರ, ಅಡವಿ ಸಿದ್ಧನ ಅಂಗಾರ ದೇಶಕ್ಕೆಲ್ಲ ಬಂಗಾರ, ಅಡಿಯಪ್ಪಜ್ಜನ ರೊಟ್ಟಿ ತಿಂದವರೆಲ್ಲ ಗಟ್ಟಿ, ಅಡವಿ ಸಿದ್ಧನ ಜೋಳಿಗಿ ದೇಶಕ್ಕೆಲ್ಲ ಹೋಳಿಗಿ, ದ- ಅಡವಿ ಸಿದ್ಧನ ಅಂಗಾರ ದೇಶಕ್ಕೆಲ್ಲ ಬಂಗಾರ, ಅಡವಿ ಸಿದ್ಧನ ಸಾರ ಉಂಡವರೆಲ್ಲ ಪಾರ. ಅನೇಕ ನಾಮಗಳಿಂದ ಅರ್ಜುನನ ಅನೇಕ ಪ್ರೀತಿಯಿಂದ ಸದ್ಗುರುನಾಥ ಅಡವಿ ಸಿದ್ಧ ನೀನು ಎನ್ನ ಮನದಂಗಳದಲ್ಲಿ ಬಾಸಿದ್ದ, ಅಜ್ಜ ಅಡವೇಶ ಎನ್ನ ದೇಹ ನಿನ್ನ ಧ್ಯಾನ ಮಂದಿರ, ನಿನ್ನ ನಿನ್ನ ಧ್ಯಾನ ಸಲುವಾಗಿ ನಾ ಕೊರಗಾಗ್ತೀನಿ, ನಿನ್ನ ಪ್ರತ್ಯಕ್ಷ ನೋಡಾಕ ನಾ ಕೊರಗಾಗ್ತೇನೆ, ಯಾವಾಗ ನಿನ್ನ ಪಾದ ಸ್ಪರ್ಶ ನನಗ ಆಗ್ತೈತಿ ಅನ್ನೋ ಕೊರಗು ಯಾರಲ್ಲಿ ಇರ್ತೈತೋ ಅವನು ನಿಜವಾದಂತ ಶರಣ. ಶರಣ ಸಂಸ್ಕೃತಿಯನ್ನು ನಾವು ಬಹಳಷ್ಟು ತಿಳಿದಿದ್ರು ಕೂಡ ಹನ್ನೆರಡನೇ ಶತಮಾನದಿಂದ ಬಸವಾದಿ ಪ್ರಮುಖರಿಗೆ ಹೇಳ್ತಾರ, ಒಂದ್ ಭಸ್ಮ ಹಚ್ಕೋರಿ, ಒಂದ್ ಲಿಂಗ ಕಟ್ಕೋರಿ ಅಂತ. ಇನ್ನ ಒಂದಿಷ್ಟು ಜನರಿಗೆ ಆಗ್ವಾತು, ಅದು ಬೇರೆ ವಿಷಯ. ಅದಕ್ಕ ಈ ಅಜ್ಜವ್ರು ಏನ್ ಮಾಡ್ಬಿಟ್ರು, ಮನೆಗೊಬ್ಬ ಶರಣ ಆದ್ರೆ ಆ ಶರಣನ ಜೊತೆ ಇರುವವರು ಕೂಡ ಭಸ್ಮ ಹಚ್ಕೋತಾರ, ಇರುವವರು ಕೂಡ ಧ್ಯಾನ ಮಾಡ್ತಾರ, ಅಡವೇಶನ ಅಂಗಳಕ್ಕೆ ಬರ್ತಾರ. ಅವನ ಅಂಗಳಕ್ಕೆ ಬಂದ ಬೆಳದಿಂಗಳ ಬೆಳಕಿನಲ್ಲಿ ಹಾಲ ಚೆಲ್ಲಿದಂತ ಒಂದು ಬೆಳದಿಂಗಳ, ಹಿಟ್ಟನ್ನು ಚೆಲ್ಲಿದಂತ ಒಂದು ಬೆಳದಿಂಗಳದಲ್ಲಿ ಬೆಳ್ಳಕ್ಕೆ ಹಾಗ ಈ ಶರಣರ ಅಡ್ಡಾಡ್ಬಿಟ್ರೆ ಅಡವಿ ಸಿದ್ಧನ ಮನಸ್ಸು ಏನಾಗ್ತೈತೆ ಅಂದ್ರೆ ಸಂತೋಷ ಆಗ್ತೈತಿ, ಪಾವನ ಆಗತಿ, ಅವನು ತೃಪ್ತಿ ಪಟ್ಟು ನಮ್ಗೆ ಆಶೀರ್ವಾದ ಮಾಡ್ತಾನ. ನಮ್ಮ ಬಾಳಿನಲ್ಲಿ ಬದುಕೋಕ ಹನ್ನೆರಡು ಹಾದಿರ್ತಾವ. ಯಾವುದೇ ಒಂದು ಮನುಷ್ಯ ಕೆಟ್ಟ ಚಟದಿಂದ ಆ ಆ ಬೇಸತ್ತು ಹೋಗಿರ್ತಾನಂತಂದ್ರೆ ಅದಕ್ಕ ಅಡವಿ ಸಿದ್ಧನ ಮಾಲಿ ಹಾಕೊಂಡು ನೀವೊಂದು ತಿಂಗಳ ಪರಂತ ಬಿಟ್ಟು ಬಳಕ ಅವನ ಮನಸ್ಸು ಚೇಂಜ್ ಆಗತ್ತೆ. ಛೀ, ನಾ ಇಷ್ಟೆಲ್ಲ ಮಾಡಿದ್ದೀನಿ, ಶಿವನ ನಾಮಸ್ಮರಣೆ ಮಾಡಿದ್ದೀನಿ, ದಿನಾ ದಾಸೋಹಕ್ಕೆ ಹೋಗಿದ್ದೀನಿ, ಪ್ರಸಾದ ಸೇವನೆ ಮಾಡಿದ್ದೀನಿ, ಪೂಜಾ ಮಾಡ್ಕೊಂಡಿದ್ದೀನಿ, ಬೇಡಪ್ಪ ಇನ್ನು ನಾ ಬಿಟ್ನಿ ಅಂತಂದ್ರ ಅವನದೊಂದು ಟರ್ನಿಂಗ್ ಪಾಯಿಂಟ್ ಇದ್ದಂಗ. ಎಂತ ಹುಡುಗಪ್ಪ ಅಜ್ಜನ ಅರಿವಿ ಹಾಕೊಂಡ್ ಬಳಕ ಎಷ್ಟು ಸುಧಾರಣೆ ಆದ ಅಂತ ಹೇಳಿ ಆ, ತೃಪ್ತಿ ಪಡುವಂತ ಆ, ಕೆಲಸವನ್ನ ನಾವು ಮಾಡ್ಬೇಕಾಗೈತಿ. ಯಾಕಂದ್ರೆ ಇದು ಜೀವನ ಅನ್ನೋದು ಬಹಳ ಶಾರ್ಟ್ ಐತಿ. ನಾವ್ ಇಲ್ಲೇ ಇರ್ತೀವಿ, ಇಷ್ಟು ದಿವಸ ಇರ್ತೀವಿ ಅಂತ ಏನಿಲ್ಲ. ದೇವನ ಮನೆ ಇದು ಈ ಜಗವೆಲ್ಲ, ಬಾಡಿಗೆದಾರರು ಜೀವಿಗಳೆಲ್ಲ. ನಾವ್ ಎಷ್ಟು ದಿವಸ ಇರ್ತೇವೆ ನಮಗ ಗೊತ್ತಿಲ್ಲ. ನಮ್ದು ನಾವು ನಾವು ಗಳಿಸಿದ್ದು ನಾವೇ ತಿಂತೇವಂತ ಗೊತ್ತಿಲ್ಲ. ನಾಳೆ ಬೆಳಗ್ಗೆ ಏನ್ ಮಾರ್ನಿಂಗ್ ಏನಾಗುತ್ತೆ ಅಂತ ಗೊತ್ತಿಲ್ಲ. ಅದಕ್ಕ ಇಲ್ಲೊಂದು ದೊಡ್ಡ ಭೂಕಂಪ ಆಗ ಹೋದ್ರೆ ನಾವ್ ಯಾರೂ ಇರೋದಿಲ್ಲ. ಇರೋ ತನಕ ಧ್ಯಾನ ಮಾಡೋಣ, ಸೇವೆ ಮಾಡೋಣ, ತನು ಮನದಿಂದ ಅಡವಿ ಸಿದ್ಧನ ಕರೆಯೋಣ. ಅವನ ಸಾಕ್ಷಾತ್ ಭಗವಂತ, ದರಿಗಿಡದ ಭಗವಂತ ಅಡವಿಯಪ್ಪನವರು ನಡೆದಾಡ್ರ ಅವರ ನೆರಳ ನೆಲಕ್ಕೆ ಬರ್ತಿರ್ಕಿಲ್ಲ. ನಾವೆಲ್ಲ ನಡೆದಾಡುವಾಗ ಗಿಡದ ನೆರಳು ಸುಖ ನಮ್ಮ ಇರ್ತತಿ, ನಾವು ನಡೆಯುವಾಗ ನಮ್ಮ ನೆರಳು ಇನ್ನೊಬ್ರಿಗೆ ಕಾಣ್ತೈತಿ. ಆದ್ರೆ ಅಡವಿ ಸಿದ್ದೇಶ್ವರ ನಡೆಯುವಾಗ ಅವ್ರ ನೆರಳು ಕಾಣ್ತಿರ್ಕಿಲ್ಲ. ಅಂದ್ರೆ ಭೂ ಕೈಲಾಸದಿಂದ ಬಂದಂತ ಮಹಾನ್ ತಪಸ್ವಿ.
ಅವರು ಪೆನ್ನಾಗರದಿಂದ ಬಂದಂತ ಮಹಾನ್ ತಪಸ್ವಿ. ತಂದೆ ಇಲ್ಲ, ತಾಯಿ ಇಲ್ಲ, ಮಲ ಮೂತ್ರಾದಿಗಳಿಲ್ಲ, ಹಸಿವೆ ತ್ರಸೆಗಳಿಲ್ಲ. ಎಂತ ಮಹಾನ್ ತಪಸ್ವಿ ಏಳ್ನೂರ ಎಪ್ಪತ್ತು ವರ್ಷ ಬಾಳಿದಂತವ್ರು ಯಾರೇ ಅದಾರಂದ್ರ ಅವರೊಬ್ಬರೇ ಮಾತ್ರ ಶ್ರೀ ಗುರು ಅಡವಿ ಸಿದ್ದೇಶ್ವರರು, ರೇಚಪ್ಪನವರು. ಮುಕ್ಕಣ್ಣ ಅಂತೂ ಅಂದವ್ರ ಹೆಸರಿತ್ತು. ಮೂರು ತಲೆಯ ಮುಕ್ಕಣ್ಣ. ಯಾಕಂದ್ರೆ ತೆಂಗಿನಕಾಯಿಗೆ ಮೂರು ಕಣ್ಣಿರೋದ್ರಿಂದ ಮುಕ್ಕಣ್ಣ. ಶ್ರೀಗಳವರ ಕೈಯಾಗ ತೆಂಗಿನಕಾಯಿ ಐತಿ ವಿನಃ ಮತ್ತೇನೂ ಇಲ್ಲ. ಯಾಕಂದ್ರೆ ಬೇಡಿದವ್ರಿಗೆ ಬೇಡಿದ್ದು ಕೊಡುವಂತ ಒಂದು ಶಕ್ತಿ ಅದು ಕಾಯಿ, ಅದು ಆಶೀರ್ವಾದ ಕಾಯಿ. ಆ ಕಾಯ್ದ ಫಲದಿಂದ ಅನೇಕ ಜನ ನಮ್ಮಲ್ಲೆಲ್ಲ ಸೇವೆಗೆ ಬರ್ತಾರೆ, ಒಂದ್ ಕಾಯಿ ತಗೋತಾರ. ಅಡಪ್ಪ ಮಾಡಿದಾಗ ಸೇವೆ ಮಾಡಕ್ ಹೋಗುವಾಗ ಒಂದ್ ಕಾಯಿ ಇಸ್ಕೊಂಡು ಹೋಗ್ತಾರೆ. ಹೆಂಗದಾನ ಅಡಿ ಅದಕ್ಕ ಈ ಮುಕ್ಕಣ್ಣ, ಮೂರು ಕಾಯದ ಮುಕ್ಕಣ್ಣನ ನಾವು ನೆನೆಸ್ಕೊಂಡು ಬಿಟ್ರೆ ರೇಚಪ್ಪ ಅವರ, ಗುಡದಪ್ಪ ಅವರ, ಶರಣಪ್ಪ ಅವರ ಅನೇಕ ನಾಮಾದಿಗಳಿಂದ ಕರೆಸಿಕೊಂಡು ಕಡಿಕ ಬೆಟ್ಟಿರೋದ್ರಿಂದ ಬೆಟ್ಟಪ್ಪ ಕರ್ರಿ ಅಂತ ಹೇಳ್ತಾರ, ಅಡವಿ ಇದ್ರೆ ಅಡವಿಯಪ್ಪ ಕರ್ರಿ ಅಂತಾರ, ಅಡವಿ ಇರೋದ್ರಿಂದ ಅಡವಿ ಮಹಾಸ್ವಾಮಿ ಅಂತ ಹೇಳ್ತಾರ. ಈ ಮಹಾಸ್ವಾಮಿ ಮುಂದಿನ ಗದ್ದಿಗೆ, ಕರ್ತೃ ಗದ್ದಿಗೆ ಅಡವಿ ಶರೀರ. ಇನ್ಯಾರು ಸಿದ್ದೇಶ? ಹಿಂದಿರುವವನು ಸಿದ್ದೇಶ. ಅದು ಹೆಂಗ ಅಡವಿ ಸಿದ್ದೇಶ್ವರ ಆದ್ರು? ಅಡವಿಯಪ್ಪನವರು ನಾನು ನಿಮಗ ಹೊನ್ನು ಕೊಡ್ತೀನಿ, ವಸ್ತು ಕೊಡ್ತೀನಿ, ಒಡವೆ ಕೊಡ್ತೀನಿ, ಮಕ್ಕಳ ಕೊಡ್ತೀನಿ, ಬರ್ರಿ ಅಂತಿರ್ಕಿಲ್ಲ. ಯಾರಿಗ ಏನ್ ಬೇಕು ಅನ್ನೋದು ಅವ್ರಿಗೆ ತ್ರಿಕಾಲ ಜ್ಞಾನಿ ಮೊದ್ಲ ಗುರ್ತಿತ್ತು. ಅವ್ರು ಬಂದು ನಮಸ್ಕಾರ ಮಾಡುವಾಗ ಅಡವಪ್ಪನವ್ರು ಹೇಳ್ತಿದ್ರು, ಅಪ್ಪ ಅಲ್ಲಿ ಹಿಂದೆ ಸಿದ್ದೇಶ್ವರನ ಗದ್ದಿಗೆ ಐತಿ, ಅಲ್ಲಿ ಹೋಗಿ ಅವನು ಬೇಡ್ಕೋರಪ್ಪ, ಮುಕ್ಕಣ್ಣದಾನಲ್ಲಿ ಒಳಗ ಹೋಗ್ರಿ ಅಂತ ಕಳಿಸ್ತಿದ್ರು. ಅವರು ನಾ ಕೊಡ್ತೀನಂದ್ರೆ ನರ್ಕಕ್ಕೆ ಹೋಗ್ತೈತಿ, ನಾ ಅನ್ನಬಾರ್ದು ಅಂತ ಹೇಳಿ ಒಬ್ಬ ಗುರುಗಳನ್ನ ಮಾಡ್ಕೊಂತಿದ್ರು. ಅಡವಿಯಪ್ಪ ಹಿಂದಿರವರು ಸಿದ್ದಪ್ಪ, ಎರಡೂ ಕೂಡಿ ಅಡವೇಶ್ವರ ಅಡವಿ ಸಿದ್ದೇಶ್ವರರು ಆಗ್ತಾರ. ಇಂತಹ ಒಂದು ಸುಂದರ ನಾಡಿನ ಇತಿಹಾಸವಾಗಿ ಹೊಂದಿರತಕ್ಕಂತಹ ಈ ಮಠಕ್ಕೆ ನಮ್ಮ ಪರಮ ಪೂಜ್ಯರಾಗಿರ್ತಕ್ಕಂಥ ಡಾಕ್ಟರ್ ಅಮರ ಸಿದ್ದೇಶ್ವರ ಮಹಾಸ್ವಾಮಿಗಳವರು ದೊಡ್ಡ ಕಾರ್ಯಕ್ರಮವನ್ನು ಮಾಡಿದರು. ನಾಡಿನ ಜನತೆಯನ್ನು ಚೈತನ್ಯ ಕೊಟ್ಟರು. ಆಮೇಲೆ ಇಲ್ಲಿ ಅನಂತ ಮಕ್ಕಳನ್ನ ಇಟ್ಟುಕೊಂಡಿದ್ದಾರೆ. ಈ ಶಾಲೆಯಲ್ಲಿ ನೂರಾರು ವಿದ್ಯಾರ್ಥಿಗಳನ್ನ ಫ್ರೀಯಾಗಿ ಇಟ್ಕೊಂಡಿದ್ದಾರೆ. ಅನ್ನ ಕೊಡ್ತಾರ, ಬಟ್ಟೆ ಕೊಡ್ತಾರ, ಇರಾಕ್ ವಸತಿಯನ್ನು ಕೊಟ್ಟಿದಾರ, ವಿದ್ಯೆಯನ್ನು ಹೇಳ್ತಾರ. ಅದರಂತೆ ಕೂಡ ವೇದ, ಸಂಸ್ಕೃತ, ಜ್ಯೋತಿಷ್ಯ ಪಾಠಶಾಲಾ, ಯಾವ ಮಕ್ಕಳಿಗೆ ಏನೇನು ಬೇಕು ಅದನ್ನನ್ನು ಕೊಡುವಂತಹ ವ್ಯವಸ್ಥೆ ಮಾಡಿದರು. ಹೊಟ್ಟಿಗೆ ಎಲ್ಲರೂ ಕೊಡ್ತಾರ, ನೆತ್ತಿ ಕೊಡೋರು ಬಹಳ ಕಡಿಮೆ. ನಮ್ಮ ಅಜ್ಜ ಹೊಟ್ಟಿಗೆ ಕೊಟ್ಟ ನೆತ್ತಿ ಕೊಟ್ಟ ಆಶೀರ್ವಾದ ಮಾಡ್ತಾನ. ಅದ ಅಡವೇಶನ ಅಂತಃಕರಣ, ಸದ್ಗುರುನಾಥನ ಈ ಶಿವಯೋಗಿಯ ಎಷ್ಟು ಹೇಳಿದ್ರು ಅದು ಕಡಿಮೆ. ಯಾಕಂದ್ರೆ ಏಳ್ನೂರ ಎಪ್ಪತ್ತು ವರ್ಷ ಹೇಳಿದ್ದನ್ನ ಒಂದ್ ಐದು ನಿಮಿಷದಾಗ ಹೇಳಂದ್ರೆ ಇಲ್ಲ. ಅವನ ನಾಮಸ್ಮರಣೆಯಲ್ಲಿ ಬಂಗಾರದ ಆನಂದದ ತೃಪ್ತಿಯದ. ನಾವೆಲ್ಲರೂ ಅಡವೇಶನ ಅಂಗಳಕ್ಕ ಬಂದ ಅವನ ಸೇವೆಯನ್ನು ಮಾಡೋಣ. ಆಮೇಲೆ ಆ ಸದ್ಗುರುನಾಥ ನಮಗ್ ಒಲದ ಸುಖ ಶಾಂತಿ ನೆಮ್ಮದಿಯನ್ನು ಕೊಡ್ತಾನ. ಆ ಅನೇಕರು ಅನೇಕ ಶ್ರೀಗಳವರು ಕೂಡ, ಅನೇಕ ಜನರು ಕೂಡ ಇಲ್ಲಿಯ ಪ್ರಸಾದದಿಂದ ಪಾವನ ಆಗಿದ್ದಾರೆ. ಎಲ್ಲರೂ ತೃಪ್ತಿ ಪಟ್ಟಾರ. ನಾವು ಎಲ್ಲ ಶರಣಾಗೋಣ, ಶರಣ ತತ್ವವನ್ನು ಕಲಿಯೋಣ, ಆಚಾರವಂತರಾಗೋಣ, ಗುಣವಂತರಾಗೋಣ, ಶೀಲವಂತರಾಗೋಣ, ವಿದ್ಯಾವಂತರಾಗೋಣ. ಅಡವೇಶನ ಅಂಗಳದಾಗ ಓಡಾಡಿ ನಾವು ಧ್ಯಾನ ಮಾಡೋಣ. ಸದ್ಗುರುನಾಥ ನಮಗೆ ಸುಖ ಶಾಂತಿ ನೆಮ್ಮದಿ ಕೊಟ್ಟು ನಮ್ಮ ಜೀವನವನ್ನು ಪಾವನ ಮಾಡ್ಲಿ, ನಮಗೆಲ್ಲ ಒಳ್ಳೇದು ಮಾಡ್ಲಿ. ಕುಂದನ ನಾಡಿಗೆ, ಬಂಗಾರದ ನಾಡಿಗೆ ಯಾವಾಗೂ ಬರಗಾಲಿಲ್ಲ. ಯಾಕಂದ್ರ ಅಜ್ಜ ಅಡವಿ ಸಿದ್ಧ ಈ ನಾಡಿಗೆ ತಥಾಸ್ತೋ ಎಂದು ಬರಗಾಲ ಬರಬ್ಯಾಡ್ದು ಅಂತ ನಮಗೆ ಆಶೀರ್ವಾದ ಮಾಡಿಬಿಟ್ಟಾನ. ಮಳೆ ಆದ್ರೂ ಬೆಳೆ ಬರ್ತೈತಿ, ಯಾರೂ ಉಪಾಸ ಇಲ್ಲ, ಇನ್ನೊಂದು ಊರಿನಿಂದ ಇನ್ನೊಂದು ಊರಿಗೆ ತೊಂದರೆ ಇಲ್ಲ, ಮಳೆ ಗಾಳಿ ಬೆಂಕಿ ಪರ್ವತಗಳಿಂದ ಯಾವುದೂ ಇಲ್ಲ, ಪಂಚಮಹಾಭೂತಗಳಿಂದ ಕೂಡ ಈ ನಾಡಿಗೆ ಯಾವಾಗೂ ತ್ರಾಸ ಬಂದಿಲ್ಲ. ಅವನ ಅಂತಃಕರಣ ನಮ್ಮ ಮ್ಯಾಲ ಐತಿ. ನಾವೆಲ್ಲರೂ ಅವರಿಗೆ ಆ ಅಜ್ಜನ ಕಡೆ ವಿದ್ಯಾ ಬುದ್ಧಿ ಶಕ್ತಿ ವಿದ್ಯೆ ಅಷ್ಟೈಶ್ವರ್ಯ ಆರೋಗ್ಯ ಭಾಗ್ಯವನ್ನು ಕೊಡಪ್ಪ ಅಂತ ಕೇಳ್ಕೊತ ನಾವೆಲ್ಲರೂ ಪಾವನರಾಗೋಣ ಅಂತ ಎಲ್ಲರಿಗೂ ಕೂಡ ಶರಣು ಶರಣ.